ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ತಾ ತ ಅಕ್ಷರದ ಕಾಗುಣಿತ ಅಕ್ಷರಗಳು ತಿ ತೀ ತೂ ಥೂ ಥೂ ತೇ ತೇ ತೈ ತೋ 또, 또, 떠, 다, 하 다, 다, 악샤라다, 까불리다, 악샤라가루, 다, 다, 티, 티, 투, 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 테. ಥೇ ಥೈ ಥೋ ಥೋ ಥೌ ಥಮ್ ತಹ ದಾ, ಕಾಗುಣಿತ ಅಕ್ಷರಗಳು ದಾ ದಿ ದು, ದು ೃ ದೆ ದೆ ದೈ ದೋ ದೋ ದೌ ದಹ ಧ ಅಕ್ಷರದ ಕಾಗುಣಿತ ಅಕ್ಷರಗಳು ಧಿ ಧೀ ಧು ಧೂ ಧೃ ಧೇ ಧೇ ಧೈ ಧೋ ಧೋ ಧೌ ಧಂ ದಹ ನಾ ನ ಅಕ್ಷರದ ಕಾಗುಣಿತ ಅಕ್ಷರಗಳು ನಾ ನಾ น,นี่นี่นู่น,น, αι, น, αι, นูนูเน่เน่ไนโน่โนนัวน้ำนาหา